ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಯುಗಾದಿಯ ನಂತರದ ಮೊದಲ ಸೋಮವಾರವಾದ ಇಂದಿನಿಂದ ಈ ನಾಲ್ಕು ರಾಶಿಯವರ ಜೀವನವೇ ಬದಲಾಗಲಿದೆ. ಹಣದ ಮಳೆಯೇ ಸುರಿಯಲಿದ್ದು ಚಿನ್ನದಂತಹ ಜೀವನ ಇವರದ್ದಾಗಲಿದೆ. ಆ ನಾಲ್ಕು ರಾಶಿ ಯಾವುದು ಅಂತ ನೋಡೋಣ. ನಿಮಗೂ ಕೂಡ ರಾಶಿ ಭವಿಷ್ಯದ ಮೇಲೆ ನಂಬಿಕೆ ಇದ್ದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ. ವೀಕ್ಷಕರೇ, ಈ ನಾಲ್ಕು ರಾಶಿಯವರು ಇನ್ಮುಂದೆ ಬಹಳ ಅದೃಷ್ಟವಂತರಾಗ್ತಾರೆ. ಜೊತೆಗೆ ಇಷ್ಟ ಸಿದ್ಧಿಯು ಪ್ರಾಪ್ತಿಯಾಗಲಿದೆ. ಮನಸ್ಸಿಗೆ ಹಿತವಾದ ಸುದ್ದಿಯನ್ನೇ ಕೇಳಿ ಸಂತೋಷವಾಗಿ ಇರ್ತಾರೆ. ಬಾಕಿ ಉಳಿದಂತಹ ಎಲ್ಲ ಕೆಲಸಗಳು ಪೂರ್ಣಗೊಳ್ಳಲಿವೆ. ಕುಟುಂಬದೊಂದಿಗೆ ಸಂತೋಷದ ಕ್ಷಣಗಳನ್ನ ಇವರು ಕಳೆಯಬಹುದು. ವೃತ್ತಿ ರೀತಿಯಲ್ಲಿ ಪ್ರಗತಿಯನ್ನ ಸಾಧಿಸೋದಕ್ಕೆ ಸಾಧ್ಯವಿದೆ. ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶಗಳು ಲಭ್ಯವಾಗತ್ತೆ. ಆರೋಗ್ಯ ಕೂಡ ಬಹಳಷ್ಟು ವೃದ್ಧಿಸುತ್ತೆ. ಶುಭ ಕಾರ್ಯಗಳು ಸುಗಮವಾಗಿ ನೆರವೇರುತ್ತೆ. ದೂರದ ಬಂಧುಗಳು ಭೇಟಿಯಾಗಬಹುದು. ಹಣವೂ ಕೂಡ ದೊರಕಬಹುದು. ಇದರಿಂದ ಆರ್ಥಿಕ ಲಾಭವೂ ಆಗಬಹುದು. ವಿದೇಶಿ ಪ್ರಯಾಣ ಯತ್ನ ಯಶಸ್ವಿಯಾಗತ್ತೆ. ಹಠಾತ್ತನೆ ಹಣ ಲಾಭ ಸಂಭವಿಸುವ ಸಾಧ್ಯತೆ ಇದೆ. ನೀವು ಮಾಡುವ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸನ್ನೇ ಸಾಧಿಸುವಿರಿ. ಹೊಸ ಸಂಬಂಧಗಳು ಪ್ರಾರಂಭವಾಗಬಹುದು. ಸಮಯವನ್ನ ಸರಿಯಾಗಿ ಬಳಸಿಕೊಳ್ಳಿ. ಇನ್ನು ಸ್ಥಗಿತಗೊಂಡಂಥ ಆದಾಯದ ಮೂಲ ಮತ್ತೊಮ್ಮೆ ಪ್ರಾರಂಭವಾಗಬಹುದು. ನಿಮ್ಮ ಪ್ರಯತ್ನಗಳು ವಿಫಲವಾಗಲು ಬಿಡಬೇಡಿ. ನಿಮ್ಮ ಕೆಲಸದಲ್ಲಿ ಕೆಲವರು ಅಡೆತಡೆಗಳನ್ನು ಸೃಷ್ಟಿಸಬಹುದು. ಆದರೂ ಇದರಲ್ಲಿ ನೀವೇ ಜಯಶಾಲಿ ಆಗ್ತೀರಿ. ಹಠಾತ್ ಹಣ ಲಾಭ ಆಗುವಂತಹ ಸಾಧ್ಯತೆ ಇದ್ದು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ನಿಮ್ಮದೇ ಜಯ. ಯತ್ನಿಸಿದ ಕಾರ್ಯಗಳೆಲ್ಲ ಯಶಸ್ವಿಯಾಗೋ ಸಾಧ್ಯತೆ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ಲಾಭವನ್ನ ಪಡೆದುಕೊಳ್ತಾ ಇರುವಂತಹ ಆ ನಾಲ್ಕು ರಾಶಿಗಳು ಯಾವುವು ಅಂತ ಈಗ ತಿಳಿಸ್ಕೊಡ್ತೀವಿ. ಮೊದಲನೆಯದಾಗಿ ಕುಂಭರಾಶಿ, ಮೀನರಾಶಿ, ಕಟಕ ರಾಶಿ, ಕನ್ಯಾ ರಾಶಿ. ಈ ನಾಲ್ಕು ರಾಶಿಯವರಿಗೆ ಈ ಯುಗಾದಿ ನಂತರದ ಮೊದಲ ಸೋಮವಾರದಂದೇ ಅದೃಷ್ಟ ಖುಲಾಯಿಸಲಿದ್ದು ನಿಮ್ಮದೇ ಜೀವನ ಸುಖಮಯವಾಗಿ ಇರುತ್ತೆ. ವೀಕ್ಷಕರೇ, ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.